ಇವತ್ತಿನ ದಿನ ಇಡೀ ದೇಶಾದ್ಯಂತದೊಳಗ ಒಕ್ಕಪ್ಪನ ವಿರುದ್ಧ ಚಳುವಳಿಗಳ ನಡೆದಿದ್ದವು ವಿಶ್ವ ಹಿಂದೂ ಪರಿಷತ್ ಬದರಂಗ ದಳ ಇಡೀ ಕರ್ನಾಟಕದಾದ್ಯಂತ ಒಕ್ಕಪ್ಪನ ವಿರುದ್ಧ ಪ್ರತಿಭಟನೆಯನ್ನು ರಸ್ತಾ ರೋಕಾವಳಿ ಚಳುವಳಿಯನ್ನ ಮಾಡ್ತಾ ಇದ್ದೇವೆ ಇಷ್ಟೇ ತಿಳ್ಕೋಬೇಕು ನಾವು ಮೊದಲಿಂದ ಹೇಳ್ಕೊತ ಬಂದಿದ್ದೆವು ಲವ್ ಜಿಹಾದ್ ಲ್ಯಾಂಡ್ ಜಿಹಾದ್ ಈ ರೀತಿ ಕೃತ್ಯಗಳು ನಮ್ಮ ದೇಶದಲ್ಲಿ ನಡೆದ ಬಂದಾಗ ಯಾರೂ ನಂಬಲಿಲ್ಲ ಕೇರಳ ಹೈಕೋರ್ಟ್ ದೊಳಗೆ ಲವ್ ಜಿಹಾದ್ ಪ್ರಕರಣ ಬಂದಾಗ ಅವಾಗ ಬೆಳಕಿಗೆ ಬಕ್ ಹೌದಪ್ಪ ಲವ್ ಜಿಹಾದ್ ನಡೆದಾವತ್ತ ಅದೇ ಇವತ್ತು ನಾವು ನೋಡ್ಬೋದು ಲ್ಯಾಂಡ್ ಜಿಹಾದ್ ಅಂದ್ರೆ ಏನಂತಿದ್ರ ಇವತ್ತು ಲ್ಯಾಂಡ್ ಜಿಹಾದ್ ನಮ್ಗೆ ಕಣ್ಣು ಮುಂದೆ ಕಾಣಾತೈತಿ ಇಸ್ಲಾಮಿಗೋಸ್ಕರ ಇಡೀ ರಾಷ್ಟ್ರವನ್ನು ಇಸ್ಲಾಮಿಕರನ್ನ ಮಾಡ್ಬೇಕಂತ ಹೇಳಿ ನಮ್ಮ ಹಿಂದೂಗಳ ಭೂಮಿ ರೈತರ ಜಮೀನ ಮಠ ಮಂದಿರಗಳ ಜಮೀನ ಸ್ಕೂಲ್ಗಳ ಜಮೀನ ಇವುಗಳನ್ನೆಲ್ಲ ಒಕ್ಕಪ್ಪದೊಳಗೆ ಸೇರಿಸ್ಕೊಂಡು ಇಡೀ ರಾಷ್ಟ್ರವನ್ನು ಇಸ್ಲಾಮಿಕರನ್ನು ಮಾಡ್ದೆನೆ ಒಕ್ಕ ಕಾಯ್ದೆ ಇದರ ವಿರುದ್ಧ ಪ್ರತಿಯೊಬ್ಬರು ಹೋರಾಟವನ್ನು ನಾವು ಮಾಡಲೇಬೇಕು ಈ ಒಕ್ಕ ಕಾಯ್ದೆ ನಮ್ಗೆ ಅವಶ್ಯಕತೆನೇ ಇಲ್ಲ ಹೇಳ್ತಾರೆ ಅಲ್ಪಸಂಖ್ಯಾತರಿಗೆ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಒಕ್ಕಪ್ಪ ಕಾಯ್ದೆ ಅಂತ ಅಲ್ಪಸಂಖ್ಯಾತರು ಬರೀ ಮುಸಲ್ಮಾನ್ ರಕ್ಷಣೆ ಅಲ್ಲ ಅಲ್ಪಸಂಖ್ಯಾತರು ಬೌದ್ಧರದವರು ಜೈನ ಶಿಖರದವರು ಪಾರ್ಸಿದರು ಇವ್ರಿಗೆ ಇಲ್ಲದಂತ ಕಾಯ್ದೆ ಬರೀ ಮುಸಲ್ಮಾನಿಗೋಸ್ಕರ ಇಷ್ಟೊಳಗ್ ಗೊತ್ತಾಗದೈತೆ ನಮಗ ಕಾಂಗ್ರೆಸ್ ಮುಸ್ಲಿಮರ ತೃಷ್ಟೀಕರಣಕ್ಕಾಗಿ ಈ ಒಕ್ಕಪ್ಪನೊಳಗೆ ನಮ್ಮ ಹಿಂದೂಗಳ ಜಮೀನ ರೈತರ ಜಮೀನವನ್ನ ಒಕ್ಕಪ್ಪ ಆಸ್ತಿ ಯಾವಾಗ ಭಾರತ ವಿಭಜನೆ ಆಯ್ತು ಮೊಹಮ್ಮದ್ ಅಲಿ ಜಿನ್ನ ದೇಶವನ್ನು ವಿಭಜನೆ ಮಾಡಿದಾಗ ಒಂದ್ ಮಾತು ಹೇಳ್ತಾರ ಹಸ್ಕೆಯಲ್ಲಿ ಹೆಂಗೆ ಪಾಕಿಸ್ತಾನ್ ನಡ್ಕಲಿ ಹೆಂಗೆ ಹಿಂದೂಸ್ತಾನ ನಂತರ ಎಷ್ಟೋ ಸಲ ಯುದ್ಧ ಮಾಡ್ರೆ ಏನು ಕಿಶಾಕ್ ಆಗ್ಲಿಲ್ಲ ಪಾಕಿಸ್ತಾನಕ್ಕೆ ಅವಾಗ ಮತ್ತೊಂದು ಮಾತು ಹೇಳ್ತಾರೆ ಅಸ್ಕೇಲಿ ಹೆಂಗೆ ಪಾಕಿಸ್ತಾನ್ ಖುಸ್ಕೆಲಿ ಹೆಂಗೆ ಹಿಂದೂಸ್ತಾನ್ ಇವತ್ತು ಗುಸ್ಕೇಲಿ ಹೆಂಗೆ ಹಿಂದೂಸ್ತಾನ್ ಅಂದ ಒಳಹಕ್ಕ ಒಳಹಕ್ಕ ನಮ್ಮ ಜಮೀನುಗಳನ್ನ ನಮ್ಮ ರಾಷ್ಟ್ರವನ್ನ ಇಸ್ಲಾಮ್ಗೋಸ್ಕರ ಈ ಒಕ್ಕಂತ ಒಂದು ಭೂತವನ್ನ ನಮ್ಮ ಉತ್ತರದೊಳಗೆ ಇರಿಸತಕ್ಕಂತ ಪ್ರಕ್ರಿಯೆ ನಿರಂತರವಾಗಿ ನಡೆದದ ಜಮೀರ್ ಅಹ್ಮದ್ ಹೇಳ್ತಾ ಇದು ಅಲ್ಲ ಅರೇ ನೀನು ಅಲ್ಲ ಬರುತ್ತಿ ಮೊದಲ ರಾಮನ ಆಸ್ತಿ ಅಲ್ಲ ಮರ ಕಿತ್ತಲ್ಲ ಕೃಷ್ಣನ ಆಸ್ತಿ ಇದೆ ಭಾರತ ಭೂಮಿ ಇದೆ ಭಾರತ ದೇಶ ಈ ಭೂಮಿ ಅಲ್ಲನೇ ಆಸ್ತಿ ಆಗಕ್ಕೆ ಸಾಧ್ಯ ಇಲ್ಲ ನೀನು ಸೌದಿ ಬಂದವಲ್ಲ ಇಲ್ಲ ಹುಟ್ಟಿದ ಹಸಿರು ಬಣ್ಣ ಬಡದ್ರೆ ನೀ ನೀರು ಬಣ್ಣ ಬಡಿದ್ರೆ ಅದಕ್ಕೆ ಕೇಸರಿ ಬಣ್ಣ ಅಂತ ಶಕ್ತಿ ವಿಶ್ವ ಹಿಂದು ಪಂಚಾಯತ್ ಬದರಂಗ ದಳ ಕಂಡುಬಿಡ್ತೇ ಜಯ ಶ್ರೀರಾ ರೋಷವಾದ ಭಾಷಣ ಕಿರ್ಚಾಡುವಂತ ವರ್ತನೆ ಯಾ ಹಿಂದೂಗಳು ಹಚ್ ಇರ್ತದೆ ತಿಳಿದ ಇದು ಕೂಡ ಐದು ಲಕ್ಷ ಹತ್ತು ಲಕ್ಷ ಜನಸಂಖ್ಯವನ್ನು ಸೇರ್ಸ್ತಾರೆ ಅಂದ್ರೆ ಅರೇ ಸುವರ್ ಜಮೀರ್ ಅಹ್ಮದ್ ಟುಕ್ಕುರ್ ಜಮೀರ್ ಅಹಮದ್ ತಿಳ್ಕೋ ಇತಿಹಾಸ ನೋಡ್ಕೋ ಮಹಾಭಾರತದೊಳಗ ಅಷ್ಟೋ ಸೈನ್ಯ ಇತ್ತ ಕೌರವ್ರ ಕಡೆ ಪಾಂಡವರ ಕಡೆ ಐದ ಮಂದಿ ಪಾಂಡವರು ಆದ್ರೆ ಧರ್ಮ ಅನ್ನೋದ ಪಾಂಡವರ್ ಕಡೆ ಇತ್ತು ಎಷ್ಟೋ ಅಷ್ಟು ಸೈನ್ಯವನ್ನು ಸೇರಬದ ಧರ್ಮ ಗೆದ್ದೈತಿ ಇವತ್ ಹಿಂದೂಗಳು ನಾವು ಹೆಚ್ಚು ಸೇರ್ಲಿಕ್ಕೆ ಬರೀ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹಿಂದೂ ಸಂಘಟನೆಗಳು ಒಮ್ಮೆ ಕೂಡಿ ದರಗಿಡಿದ್ರೆ ಅಧರ್ಮವನ್ನು ಮಟ್ಟಾಕೆ ಧರ್ಮದ ಧ್ವಜವನ್ನು ಹಾರಿಸುವಂತ ಶಕ್ತಿ ಬಜರಂಗ ದಳಕ್ಕೆ ನೆನಪಿಟ್ಕೋಬೇಕ ಜಮೀರಾಬಾದ್ ಇದು ಇದೇ ರೀತಿ ಮುಂದುವರೆದ್ರೆ ಬರೀ ಬಾಂದ್ ಮೇಲೆ ಹಾದು ಹೋದ್ರೆ ನಮ್ಮ ರೈತರು ಅಂತ ಒಬ್ರು ಬಡದ್ಕೊಂಡು ಇತಿಹಾಸ ನುಡಿದ್ ಪೊಲೀಸ್ ಸ್ಟೇಷನ್ ಕೊಳ್ತಿದ್ದಾವ್ ಒಂದ ಗೇರಿ ಜಿಯಾಗ ಹೋಗ್ತಂದ್ರೆ ಬಡಸ್ಕೊಂಡಾರ ಇನ್ನು ನೀಜರ ಕರ್ತ ಇದನ್ನೇ ಇಟ್ಕೊಂಡ ಜರಾ ಕರ್ತವ ಒಕ್ಕು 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 ಒಕ್ಕ ಎಲ್ಲಾ ಕಡೆ ಸೇರ್ಸಾಕ ನೀನ್ ಏನು ಬೈಜಾಣಗಳು ಎಲ್ಲೆಲ್ಲಿ ಏನಾಗ್ತಾರೆ ಯಾರಿಗೂ ಗೊತ್ತಾಗುದಿಲ್ಲ ತಿಳ್ಕೊಬೇಕ ಜಮೀರ್ ಇನ್ ಇದನ್ನ ಆದೇಶ ಕೊಟ್ಟಂತ ಸಿದ್ರಾಮ್ ಖಾನ್ ನಿನ ಬರೀ ಹಾಕಿಲ್ಲ ಹಿಂದೂಗಳು ಓಟ್ ಹಾಕಿದಾರ ಹಿಂದ್ ನಾವು ಇಲ್ಲಿ ಹಿಂದಕ್ಕೆ ಹಿಂದೂಗಳು ಹತ್ಯೆ ಆದಾಗ ಪ್ರತಿಭಟನೆ ಮಾಡಿದಾಗ ಅವಾಗ ಹೇಳಿದ ಮಾತೇನೆ ಬಿಟ್ಕೋಬೇಕು ಯಾವಾಗ ಹಿಂದೂಗಳ ವಿರುದ್ಧ ನೀವು ಹೋಗ್ತಿ ಅವಾಗ ನೀನ ಆಗ್ತಿತ್ತು ಅದಕ್ಕೆ ದೇವರ ಕರ್ಮ ಕೊಟ್ಟದ ಇತಿಹಾಸ ಐತಿ ಇದೇ ರೀತಿ ನೀವು ಮುಂದುವರೆದ್ರೆ ಜಬೀರ್ ನೀನ ಈ ಕರ್ನಾಟಕದಾಗ ಇರದಂತ ಪರಿಸ್ಥಿತಿ ವಾತಾವರಣ ನಿರ್ಮಾಣ ಆಗ್ತೈತಿ ಅದಕ್ಕೆ ಎಚ್ಚರ ರೆಟ್ಕೋಬೇಕು ಈ ವಕ್ಕ ಅಂತ ಲ್ಯಾಂಡ್ ಜಿಹಾದ್ ಮಾಡತಕ್ಕಂಥ ಪ್ರವೃತ್ತಿ ಇವತ್ತು ಬಯಲು ಬಾಗಲ್ಕೋಟ್ ಬಾಗಲ್ಕೋಟ್ ಮಿನಿ ವಿಧಾನಸೌಧ ಇವತ್ತೇನ್ ತಹಶೀಲ್ದಾರ್ ಕೊಡ್ತಾರಲ್ಲ ತಹಶೀಲ್ದಾರ ಕಚೇರಿಗಳ ನಮ್ದು ಎಲ್ಲ ಒಕ್ಕ ಹಾಕೋದಾರ ಆದ್ರೂ ತಹಸೀಲ್ದಾರ್ ಕಚೇರಿಗೆ ಹಾಕೈತಿ ಯಾಕ ಸರ್ಕಾರ ಆದೇಶ ಮಾಡೈತಿ ಹಾಕ್ಬೋದ ಹಿಂದಾಡ್ ಸರ್ಕಾರ ಆದೇಶ ಮಾಡ್ದಿತಿ ಪೊಲೀಸ್ ಸ್ಟೇಷನ್ ಹೋಗ್ತೈತಿ ಹಿಂದಾಡು ಸರ್ಕಾರ ಆದೇಶ ಮಾಡಿದಿ ನಮ್ಮ ಮನೆಗಳು ಹೋಗ್ತಾವೆ ಇಲ್ಲಿ ಸರ್ಕಾರ ನಾವು ನೀ ಅಲ್ಲ ನಿಮಗೆ ಆಡಳಿತ ಕೊಟ್ಟು ಇವತ್ತು ಸರ್ಕಾರ ಕಡಿ ದ್ರೋಹ ಮಾಡತಕ್ಕಂತ ಪ್ರವೃತ್ತಿ ಈ ಸಿದ್ದರಾಮಯ್ಯ ಕಾಡ ಜಮೀರ್ ಆಮದು ಮಾಡತ್ತಿಲ್ಲ ಪ್ರತಿ ಉತ್ತರ ಪ್ರತಿಯೊಬ್ಬ ಹಿಂದೂಗಳು ಕೊಡೋಕ್ಕಿಂತ ಮುಂಚೆತನವಾಗಿ ನಿಂದ ಕಾಯ್ದೆ ಕಾನೂನು ಸ್ಟಾಪ್ ಇಡಪ್ಪ ಅನಧಿಕೃತ ಕಾಯ್ದೆ ಇದೆ ಅನಧಿಕೃತ ಹೇಳಿ ಸಂವಿಧಾನ ವಿರೋಧಿ ಯಾರಿಗಿಲ್ಲದ ಒಕ್ಕಪ್ಪು ನಿಮಗಲ್ಲ ಇಲ್ಲಿ ನೀವು ಅಟ್ಟೆ ಬದಕಾತಿಲ್ಲ ಇದು ಜಾತ್ಯತೀತ ರಾಷ್ಟ್ರ ನೀವು ಎಲ್ಲರಿಗೂ ಸಮಾನವಾದ ಸಂವಿಧಾನ ಇದೆ ನಮಗ ಒಬ್ಬ ಅನ್ಯಾಯ ಒಬ್ಬರಿಗೆ ಸುಣ್ಣ ಒಬ್ಬರಿಗೆ ಬೆನ್ನಿ ಹತ್ತಕ್ಕಂತ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ ನೀವು ಎರಡ್ ಸಾವಿರ ಕೊಟ್ಟಿ ಬಸ್ ಫ್ರೀ ಮಾಡೀನಿ ಆ ಬಸ್ ಫ್ರೀ ಮಾಡಿ ಎರಡು ಸಾವಿರ ಕೊಟ್ಟಿ ಕರೆಂಟ್ ಬಿಲ್ ಫ್ರೀ ಮಾಡಿ ಅಂತ ಹೇಳಕ್ ಎಷ್ಟ ನಮ್ಗೆ ಹತ್ತತ್ತು ಎಕರೆ ಐವತ್ತೈವತ್ತು ಎಕರೆ ಸಾವಿರದ ಆರು ಎಕರೆ ಹೊಲ ನೋವಂತ ಕೆಲಸ ಮಾಡತ್ತೀರಿ ನಮ್ಮ ಜನ ಮೂರ್ಕರ ತಿಳ್ಕೋದಿರಿ ಸುಮ್ಮನ ಸುಮ್ಮನೆ ಸುಮ್ಮನ ಕೊಡ್ತಾರಂದ್ರೆ ಒಂದು ತಿಳ್ಕೊಬೇಕ ಮುಂದೊಂದು ದೊಡ್ಡದಾಗೋದಿತ್ತ ಸುಮ್ಮನದಾರ ಅಂದ್ರೆ ಮುಂದೊಂದು ದೊಡ್ಡದಾಗೋದ ತಿಳ್ಕೊಬೇಕ ಅದಕ್ಕೆ ಎಚ್ಚೆತ್ತ ಈ ಕಾಯ್ದೆ ಒಕ್ಕಪ್ಪ ಕಾಯ್ದೆ ಹಠಾವು ದೇಶ ಬಚಾವು ನಾವು ಮೇಲೆ ಎಲ್ಲಾ ಸರ್ಕಾರಕ್ಕೆ ಎಲ್ಲ ಇದರಿಂದ ನಮ್ಮ ಕಾರ್ಯಕರ್ತರು ನಾವು ಹಿಂದೂಪರ ಸಂಘಟನೆಗಳು ವಿಶ್ವ ಹಿಂದೂ ಪರಿಷತ್ ಬದರಂಗ ದಳ ಇವತ್ತು ವಕೀಲರು ಎಲ್ಲರೂ ನೇತೃತ್ವದೊಳಗೆ ಈ ಕಾಯ್ದೆಯನ್ನು ನಮ್ಮ ದೇಶದಿಂದ ಕಿತ್ತೊಗಿಬೇಕು ಅಲ್ಲಿ ಮಠ ನಾವು ನಿರಂತರ ಇತರದ ಹೋರಾಟ ಪ್ರತಿಭಟನೆಯನ್ನು ಮಾಡ್ಕೊತಿರ್ತೇವು ಇದು ಯಾವುದೇ ರೀತಿ ಅಹಿತಕರ ಘಟನೆ ಆಗಿಲ್ಲ ನೋಡಿಕೊಂಡು ಈ ಕಾಯ್ದೆಯನ್ನು ಕಿತ್ತೊಗಿಬೇಕು ಇದೇ ರೀತಿ ಮುಂದುವರೆದ್ರೆ ಅನಾಹುತಕ್ಕೆ ನೇರವಾಗಿ ಜಮೀರ್ ಅಹಮದ ಕಾರಣ ಅದಕ್ಕೆ ಜಮೀರ್ ಅಹಮದ ಇವತ್ತು ನೋಡಿದ್ ನಾವು ಏನ್ ಬೇಕಾದ ಮನೆ ಒಂದು ಆದೇಶ ಮಾಡಿದ ಎಷ್ಟು ಅಹಂಕಾರ